ಇದೊಂದು ಮಳೆ ಕೊಯ್ಲು ಯಂತ್ರ. ಮಳೆ ನೀರನ್ನು ಇಂಗಿಸುವ, ಅದನ್ನು ಫಿಲ್ಟರ್ ಮಾಡುವಂಥ ಒಂದು ಸುಲಭ ವಿಧಾನ. ಈಗ ಮಳೆಗಾಲ, ಆದರೆ ನಮಗೆ ಚಿಂತೆ ಇರೋದು ಬೇಸಿಗೆಗಾಲದ್ದು. ಅಂದರೆ ನಮಗೆ ಮಳೆಗಾಲದಲ್ಲಿ ಬೇಕಾದಷ್ಟು ನೀರು ಸಿಗ್ತದೆ, ಆದರೆ ಬೇಸಿಗೆ ಬಂದಾಗ ಎಲ್ಲಕ್ಕಿಂತ ಹೆಚ್ಚು ದೊಡ್ಡ ಚಿಂತೆ ಬರುವುದು ನಮಗೆ ನೀರಿಗೆ ಏನು ಮಾಡುವುದು ಅಂತ ಹೇಳಿ. ಹಾಗೆ ಆ ಚಿಂತೆ ನಮ್ಮಲ್ಲಿ ಮಳೆಗಾಲದಲ್ಲಿ ಮಳೆ ಬರುವಾಗಲೇ ಇದ್ದರೆ ಸ್ವಲ್ಪ ಒಂದು ಸಣ್ಣ ಮಟ್ಟಿಗಾದರೂ ನಮಗೆ ಅದನ್ನು ಪರಿಹರಿಸ್ಬೋದು. ಏನು ಮಾಡೋಣ ಅಂತ ಹೇಳಿದ್ರೆ, ನಮ್ಮ ಮನೆ ವಠಾರದಲ್ಲಿ ಬೀಳುವ, ಕನಿಷ್ಠ ಪಕ್ಷ ನಮ್ಮ ಮಾಡಿನ ಮೇಲೆ ಬೀಳುವಂಥ ಮಳೆ ನೀರನ್ನಾದರೂ ನಮಗೆ ನಮ್ಮ ವಾಟರ್ ಸೋರ್ಸ್, ಬಾವಿ ಅಥವಾ ಕೆರೆ, ಬೋರು, ವಿಶೇಷವಾಗಿ ಬೋರ್ವೆಲ್ಲಿಗೆ ನಾವು ಬಹಳ ಆಳಕ್ಕೆ ಹೋಗಿ ನೀರನ್ನು ತೆಗೆಯುವಂಥದ್ದು ಬೋರಿಂದ. ಆ ಬೋರಿಗೆ ನೀರು ಕುಡಿಸುವಂಥ ಒಂದು ಸುಲಭೋಪಾಯ, ಹೆಚ್ಚು ಇನ್ವೆಸ್ಟ್ ಮಾಡದೆ ಹೇಗೆ ಮಾಡ್ಬೋದು ಎನ್ನುವಂಥದ್ದು ನಮ್ಮ ಈ ಒಂದು ಮಾದರಿ. ಇದೊಂದು ಬಹಳ ಸುಲಭದ್ದು. ಖರ್ಚು ಅಂತ ಹೇಳಿದ್ರೆ ಈ ಒಂದು ಬ್ಯಾರಲ್ ಮಾತ್ರ ಇದಕ್ಕೆ, ಮತ್ತೆ ಸ್ವಲ್ಪ ನಮ್ಮ ಫಿಟ್ಟಿಂಗ್ ಮಾಡಿ ಉಳಿದಾಡಿದ ಕೆಲವು ಪೈಪುಗಳು ಮಾತ್ರ. ನಾವು ಬಾಕಿ ಕೆಲವು ಈಗ ಸೋಸುವಂತಹ ಉಪಕರಣಕ್ಕೆ 3,000, 4,000, 5,000 ಕೊಡಬೇಕು. ಕೊಟ್ಟರು ಅದು ಇದರ ಒಂದು 10% ಕೂಡ ಕೆಲಸ ಮಾಡಲಿಕ್ಕೆ ನನಗೆ ಅಷ್ಟು ಸೂಕ್ತ ಅಂತ ಕಾಣುವುದಿಲ್ಲ. ಯಾಕೆಂದ್ರೆ ಇದು ಇಡೀ ಒಂದು ಮನೆಯ ಚಾವಣಿ ನೀರನ್ನು ಪೂರ್ತಿ ಫಿಲ್ಟರ್ ಮಾಡ್ತಾ ಇರ್ತದೆ. ಹಾಗೆ ಆ ನಿಟ್ಟಿನಲ್ಲಿ ನಾವು ಹೊರಟಂತ ಈ ಒಂದು ಯೋಜನೆ, ಅದರ ಒಳಗಿನ ವ್ಯವಸ್ಥೆ ಹೇಗೆ ಅಂತ ನೋಡುವ. ಬೇಕಾಗಿರುವಂಥದ್ದು ಒಂದು ಬ್ಯಾರಲ್. ಅದು ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಮಾಡ್ಬೋದು. ಇದೀಗ 200 ಲೀಟ್ರ್, 220 ಲೀಟ್ರ್ ವಾಟರ್ ಕೆಪಾಸಿಟಿ ಒಂದು ಸಾಮಾನ್ಯ ಬ್ಯಾರಲ್. ಇದರಲ್ಲಿ ಫಿಲ್ಟರ್ ಮಾಡಲಿಕ್ಕೆ ಹಾಕಿದಂಥ ಮಾಧ್ಯಮಗಳು ಏನು ಅಂತ ನೋಡುವ. ಈಗ ಕೆಳಗೆ ಒಂದು 4 ಇಂಚು, ಒಂದು 3 ಇಂಚು ಸೈಜಿನ ಬೋಲ್ಡ್ರಸ್, ಅಂದರೆ ದೊಡ್ಡ, ಇಷ್ಟು ದೊಡ್ಡ ಬೋಲ್ಡ್ರಸ್ 4 ಇಂಚು ಸೈಜಿನ ಕಲ್ಲನ್ನು ಅಡಿಯಲ್ಲಿ ಒಂದು ಲೇಯರ್ ಇಟ್ಟಿದ್ದೇವೆ. ಅದರ ಮೇಲೆ ಒಂದು ಶೇಡ್ ನೆಟ್, ಅಂದರೆ ಅದನ್ನು ಮೇಲಿನ ಮೀಡಿಯಾ ಕೆಳಗೆ ಬಾರದ ಹಾಗೆ ಒಂದು ಶೇಡ್ ನೆಟ್ ಹಾಕಿದ್ದೇವೆ. ಈ ದೊಡ್ಡ ಕಲ್ಲನ್ನು ಅಡಿಯಲ್ಲಿ ಯಾಕೆ ಹಾಕಿದ್ದು ಅಂತ ಹೇಳಿದ್ರೆ, ಮೇಲಿಂದ ಫಿಲ್ಟರ್ ಆಗಿ ಬಂದಂಥ ನೀರು ಇಲ್ಲಿ ಸ್ಟೋರೇಜ್ ಆಗಿ ನಿಲ್ಲಿಕ್ಕೆ, ಇಲ್ಲಿಂದ ಅದರ ಮೇಲೆ 4 ಇಂಚು ಮೇಲಿಂದ ಔಟ್ಪುಟ್ ಪೈಪನ್ನು ನಾವು ತೆಕೊಂಡಿದ್ದೇವೆ. ಇನ್ನು ಇದರ ಮೇಲೆ ಪುನಃ ಒಂದು ಲೇಯರ್, ಒಂದು 4 ಇಂಚು, ಅದರಿಂದ ಸಣ್ಣ ಜಲ್ಲಿ ಕಲ್ಲು, 4 ಇಂಚು ಬೇಡ, ಅದು 1.5 ಇಂಚು ಅಥವಾ 2 ಇಂಚಿನ ಜಲ್ಲಿ ಕಲ್ಲು, ಅದರ ಒಂದು ಲೇಯರ್. ಪುನಃ ಅದಕ್ಕೆ ಒಂದು ಶೇಡ್ ನೆಟ್ ಹಾಕಿ ಅದರ ಮೇಲೆ ನಾವು ಈ ಮಸಿ, ಗೆರಟೆಯನ್ನು ಉರಿಸಿದಂಥ ಮಸಿಯನ್ನು ಒಂದು ಲೇಯರ್, ಒಂದು 2 ಇಂಚು 3 ಇಂಚು ದಪ್ಪಕ್ಕೆ ತೆಕೊಂಡಿದ್ದೇವೆ. ಈ ಮಸಿ ಏನು ಮಾಡ್ತದೆ ಅಂದರೆ ಅದಕ್ಕೆ ಈ ಸೂಕ್ಷ್ಮಾಣುಗಳನ್ನು ಜರ್ಮ್ಸನ್ನು ಕೊಲ್ಲುವಂಥ, ಫಿಲ್ಟರ್ ಮಾಡುವಂಥ ಒಂದು ಸಾಮರ್ಥ್ಯ ಇದೆ ಚಾರ್ಕೋಲಿಗೆ. ಹಾಗೆ ಅದರ ಒಂದು ಲೇಯರ್, ಪುನಃ ಒಂದು ಶೇಡ್ ನೆಟ್ ಲೇಯರ್, ಅದರ ಮೇಲೆ 4 ಇಂಚು ಹೊಯ್ಗೆ, ಒಳ್ಳೆ ಶುಚಿಯಾಗಿರುವಂಥ ಶುದ್ಧವಾದಂಥ ಒಂದು ಹೊಯ್ಗೆಯ ಲೇಯರ್. ಅದೇನು ಮಾಡ್ತದೆ ಅಂದರೆ ಈ ಸೆಡಿಮೆಂಟ್ಸ್ ಏನಾದರೂ ಸೂಕ್ಷ್ಮ ಕಣಗಳನ್ನು, ಧೂಳು, ಮಣ್ಣು ಇತ್ಯಾದಿಯನ್ನು ಈ ಮೇಲಿನ ಹೊಯ್ಗೆ ಲೇಯರ್ ತಡೆ ಹಿಡಿತದೆ. ಹಾಗೆ ಅದರ ಮೇಲೆ ಪುನಃ ಶೇಡ್ ನೆಟ್. ಹೀಗೆ ಹಂತ ಹಂತವಾಗಿ ಫಿಲ್ಟರ್ ಆಗಿ ಒಳ್ಳೆ ಶುದ್ಧವಾದಂಥ ನೀರು ಹೊರಗೆ ಹೋಗ್ತದೆ. ಇಲ್ಲೊಂದು ನಾವು ಏರ್ ಪೈಪನ್ನು ಕೊಡ್ಬೋದು, ಯಾಕೆಂದರೆ ಇಲ್ಲಿ ಗಾಳಿ ತುಂಬುತ್ತದೆ. ಆ ಗಾಳಿ ತುಂಬಿದಂಥ ಪೈಪಿನಲ್ಲಿ ಆ ಗಾಳಿ ಸ್ವಲ್ಪ ಹೊರಗೆ ಹೋದರೆ ನೀರು ಸರಾಗವಾಗಿ ಹೊರಗೆ ಹೋಗ್ತದೆ. ಇನ್ನು ಈ ನೀರು ಇದನ್ನು ನಾವು ನೇರವಾಗಿ ನಮ್ಮ ಬೋರಿನ ಕೇಸಿನ ಪೈಪನ್ನು ಇಷ್ಟೇ ಒಂದು 1.5 ಇಂಚಿನ ಹೋಲ್ಸ್ ಮಾಡಿ ರಂಧ್ರ ಮಾಡಿ ಅದಕ್ಕೆ ನೇರವಾಗಿ ಬಿಟ್ಟಿದ್ದೇವೆ. ಹಾಗೆ ಅದರಲ್ಲಿ ನಿರಂತರವಾಗಿ ನೀರು ಹೋಗ್ತಾ ಇರ್ತದೆ. ಬಹಳಷ್ಟು ಮಳೆ ಬೀಳುವಂತಹ ಒಂದು ಪ್ರದೇಶ, ಸುಮಾರು 3,500 mm ಅಂದರೆ 3.5 ಮೀಟರ್. ಬಹುಶಃ ನನ್ನ ಮೇಲೆ ಇನ್ನೊಬ್ಬರು ನಿಂತರೆ ಎಷ್ಟೆತ್ತರ ಆಗ್ತದ ಅಷ್ಟು ನೀರು ಬೀಳುತ್ತದೆ ಈ ಪ್ರತಿಯೊಂದು ಇಂಚು ಜಾಗದ ಮೇಲೆ. ನಮ್ಮ ಕೇರಳ, ಕಾಸರಗೋಡು ಅಥವಾ ದಕ್ಷಿಣ kannada ಗುಡ್ಡ ಪ್ರದೇಶ. ಇವತ್ತು ಫಿಲ್ಟರ್ ಮಾಡಲಿಕ್ಕೆ ಬೇರೆ ಬೇರೆ ವಸ್ತುಗಳಿಗೆ ಸಿಗ್ತದೆ ಹಣ ಕೊಟ್ಟರೆ. ಆದರೆ ಅದು ಎಷ್ಟು ಕೆಲಸ ಮಾಡ್ತದ ಅದರ 4 ಪಟ್ಟು 5 ಪಟ್ಟು ಕೆಲಸ ಇದು ಮಾಡ್ತದೆ. ಈಗ ಡಿಸ್ಕ್ ಫಿಲ್ಟರ್ ಅಂತ ಇದು ಸಿಗ್ತದೆ, ಅದರ ಎಡೆಯಲ್ಲಿ ನೀರು ಈ ಕಶ್ಮಲ ಎಲ್ಲ ಹೋಗಿ ಒಂದು ದಿವಸ ಅಥವಾ 2 ದಿವಸದಲ್ಲಿ ಬ್ಲಾಕ್ ಆಗ್ತದೆ. ಆದರೆ ಇದು ಹಾಗೆ ಆಗುದಿಲ್ಲ. ನಮ್ಮ ಈ ಮೇಲಿನ ಹೊಯ್ಗೆ ಲೇಯರ್ನಲ್ಲಿ ಸೆಡಿಮೆಂಟ್ ನಿಂತು ಒಳ್ಳೆ ಮಳೆ ಒಂದು ವಾರ ಬಂದಾಗ ಅಲ್ಲಿ ಕೂಡ ಒಂದು ಲೇಯರ್ ನಿಲ್ತದೆ. ನಾವು ಅದನ್ನು ಬಹಳ ಈಸಿಯಾಗಿ ಮೇಲಿನ ಲೇಯರನ್ನು ಮಾತ್ರ ಶೆಡ್ ನೆಟ್ ತೆಗೆಯುವುದು, ತೊಳೆಯುವುದು, ಇನ್ನೊಂದು ಹಾಕಿ ಬಿಡುವುದು. ಆದ ಕಾರಣ ಬಹಳ ಸುಲಭ ಆಗ್ತದೆ. ನಾವು ಬೇರೆ ವ್ಯವಸ್ಥೆಗಳನ್ನು ಅಂದರೆ ಈ ರೀತಿಯ ಹಣ ಕೊಟ್ಟು ಫಿಲ್ಟರಿಂಗ್ ಯೂನಿಟ್ ತಗೊಂಡ್ರೆ ಅದನ್ನು ಕ್ಲೀನು ಮಾಡೋದಿದ್ರೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕಷ್ಟ. ಇದು ಬಹಳ ಸುಲಭ ಆಗ್ತದೆ.